ಎಲ್ರಿಗೂ ನಮಸ್ಕಾರ. ನಾನು KY Ningaraj, PSI Ripponpet. ನಾನು ಈ ಠಾಣೆಯ ಪ್ರಭಾರವನ್ನು ವಹಿಸ್ಕೊಂಡ ತಕ್ಷಣ ವಿಚಾರ ನನಗೆ ತಿಳಿದಾಗ ಈ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 73 ಹಳ್ಳಿಗಳಲ್ಲಿ ಕೆಂಚನಾಳ ಮತ್ತು ಕೋಡೂರು ಅತಿ ಸೂಕ್ಷ್ಮ ಪ್ರದೇಶವಾಗಿರೋದ್ರಿಂದ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಾಗರಿಕ ಶಾಂತಿ ಸುವ್ಯವಸ್ಥೆ ಆಗಿರೋದ್ರಿಂದ ಅಲ್ಲಿ ನಾವು 24 ಗಂಟೆಯೂ ಕೂಡ ಇರ್ಲಿಕ್ಕೆ ಆಗದೆ ಆಗ್ತಕ್ಕಂಥ ಪರಿಸ್ಥಿತಿ ಇರದೇ ಇರೋದ್ರಿಂದ ಅಲ್ಲಿ ನಾವೊಂದು CCTVಯನ್ನು ಅಳವಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಈ ಒಂದು ಕ್ಯಾಮ್ರಾವನ್ನು ನಾವು ಕೆಂಚನಾಳ, ಕೋಡೂರು ಮತ್ತು ರಿಪ್ಪನ್ಪೇಟೆಯ ಆಯ್ದ ಭಾಗಗಳಲ್ಲಿ ಅಳವಡಿಸಿದ್ದೀವಿ. ಈ ಒಂದು ಕ್ಯಾಮ್ರಾದ ವಿಶೇಷತೆ ಏನಂದರೆ 360° ರೊಟೇಷನ್ ಇರುತ್ತೆ. 24x7 ಅಲ್ಲಿ ಸೋಲಾರ್ ಇರೋದ್ರಿಂದ 24x7 run ಇರ್ತದೆ. ಆಮೇಲೆ ಇಲ್ಲಿಂದ ನಾವು ಸೈರನ್ನು ಕೂಡ ಕೊಡ್ಬೋದು. ಆಮೇಲೆ ನೆಕ್ಸ್ಟ್ 1 to 1 ಮಾತಾಡ್ಬೋದು. ಇಲ್ಲಿಂದ ನಾವು ಮಾತಾಡಿದ್ರೆ ಅಲ್ಲಿ ಕೇಳಿಸುತ್ತೆ, ಅಲ್ಲಿಂದ ಮಾತಾಡಿದ್ರೆ ನಾವು ಇಲ್ಲಿ ಕೇಳಿಸುತ್ತೆ. ಇದರ ವೈಶಿಷ್ಟ್ಯತೆ ಏನಂತಂದರೆ ಸುಮಾರು 15ರಿಂದ 20 ದಿನ ಇದು ಸ್ಟೋರೇಜ್ ಬರ್ತದೆ. ಆಮೇಲೆ ಒಂದು ಸಿಮ್ ಕಾರ್ಡನ್ನು ಕೂಡ ಹಾಕಬೇಕಾಗ್ತದೆ. ಆಮೇಲೆ ಈ ಒಂದು 73 ಹಳ್ಳಿಗಳಂತ ಹೇಳಿದಾಗ ಈ ಹಳ್ಳಿಗಳಲ್ಲಿ ತುಂಬ ಹಳ್ಳಿಗಳಲ್ಲಿ ಒಂಟಿ ಮನೆಗಳು ಇರ್ತವೆ. ಆ ಒಂಟಿ ಮನೆಗಳಲ್ಲಿ ನಮ್ಮ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಪ್ರಕಾರ ತಾವು ಈ ಒಂದು ಕ್ಯಾಮ್ರಾವನ್ನು ಅಳವಡಿಸ್ಕೊಂಡ್ರೆ ತಮಗೆ ತುಂಬ ಅನುಕೂಲ ಆಗ್ತದೆ. ಜೊತೆಗೆ ಇಲ್ಲಿ ಅಡಿಕೆ ಮತ್ತು ರಬ್ಬರ್ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ಅಡಿಕೆ ಒಣಗಿಸೋದಾಗಿರ್ಬೋದು ಅಥವಾ ರಬ್ಬರನ್ನು ಕಾಯಿಸೋದಾಗಿರ್ಬೋದು ಅಂತ ಒಂದು ಪ್ಲೇಸ್ಗಳಲ್ಲಿ ತಾವು ಕ್ಯಾಮ್ರಾವನ್ನು ಅಳವಡಿಸ್ಕೊಂಡು ಅಂದರೆ ಮುಂದಿನ ಆಗ್ಬೋದಾಗಿರ್ತಕ್ಕಂಥ ಒಂದು ಪ್ರಕರಣಗಳನ್ನು ಆಗ್ಬೋದಾಗಿರ್ತಕ್ಕಂಥ ಒಂದು ಘಟನೆಗಳನ್ನು ತಡೆಗಟ್ಬೋದು ಅಂತ ಹೇಳಿ ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ತೇನೆ.
ರಿಪ್ಪನ್‌ಪೇಟೆ ಪೊಲೀಸ್ ಠಾಣೆಯ PSI ಆಗಿರ್ತಕ್ಕಂಥ ಈ ಲಿಂಗರಾಜ್ ಅವರು ಈ ಒಂದು ಸೋಲಾರ್ ಒಂದು ಸಿಸ್ಟಮ್ ಮೇಲೆ ಕ್ಯಾಮ್ರಾಗಳನ್ನು ವರ್ಕ್ ಮಾಡ್ತಕ್ಕಂಥದ್ದನ್ನು ಒಂದು ಮಾಹಿತಿಯನ್ನು ಈ ಸಾರ್ವಜನಿಕರಿಗೆ ಪರಿಚಯಿಸ್ತಿದ್ದಾರೆ. ಮತ್ತು ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನಪ್ಪ ಅಂತಂದರೆ ಕೆಂಚನಾಳದಲ್ಲಿ 2 ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ ಮತ್ತು ಕೋಡೂರಿನಲ್ಲಿ ಸಹ ಒಂದು ಕ್ಯಾಮ್ರಾವನ್ನು ಅಳವಡಿಸಿದ್ವಿ. ಮತ್ತು ಈ ಒಂದು ಸೋಲಾರ್ ಸಿಸ್ಟಮ್ನಲ್ಲಿ ಇದು ಕಾರ್ಯನಿರ್ವಹಿಸೋದ್ರಿಂದ ಇದನ್ನು ನಾವು ಮೊಬೈಲ್ನಲ್ಲಿಯೂ ಸಹ ಈ ಒಂದು ಸಾರ್ವಜನಿಕರ ಚಲನವಲನಗಳನ್ನು ನಾವು ಇದನ್ನು ವೀಕ್ಷಣೆ ಮಾಡ್ಬೋದು. ಮತ್ತು ಈ ಸಾರ್ವಜನಿಕರು ಸಹ ಇಂತಹ ಕ್ಯಾಮ್ರಾಗಳನ್ನು ನಾನು ಹೆಚ್ಚೆಚ್ಚಿಗೆ ಏನಪ್ಪ ಅಂತಂದ್ರೆ ಅಳವಡಿಸ್ಕೊಳ್ಳೋಕ್ಕೆ, ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ಒಂಟಿ ಮನೆಗಳು ಇರ್ತವೆ. ಹಂಗಾಗಿ ಈ ಒಂದು ಕ್ಯಾಮ್ರಾಗಳನ್ನು ಅಳವಡಿಸಿದಲ್ಲಿ ಮತ್ತು ಅಪರಾಧಗಳನ್ನು ತಡೆಗಟ್ಟುವಲ್ಲಿ ಪೊಲೀಸರಿಗೆ ಮತ್ತು ತನಿಖೆ ಮಾಡುವಲ್ಲಿ ಪೊಲೀಸರಿಗೆ ಇದು ಸಹಕಾರಿಯಾಗುತ್ತೆ. ಹಂಗಾಗಿ ಇಂತಹ ಕ್ಯಾಮ್ರಾಗಳನ್ನು ಸಾರ್ವಜನಿಕರು ಹೆಚ್ಚೆಚ್ಚು ಅಳವಡಿಸಿಕೊಳ್ಳಲು ನಾನು ಮನವಿ ಮಾಡ್ತೇನೆ.
ಸರ್, ಅದರಲ್ಲಿ ಲೈಟಿಂಗ್ ಏನಾರು ಬಿಡುತ್ತಾ ಸರ್?
ಹಾಂ, ಕೇಳ್ತೀವಿ ಸರ್, ಕೇಳ್ತೀವಿ ತಮಗೆ.
ಹಾಂ, ಸರಿ ಸರಿ ಸರಿ. ನಾನು ಮಾತಾಡೋದು ಕೇಳಿಸ್ತಾ ಇದೆಯಲ್ಲ?
ಓಕೆ ಸರ್, ಕೇಳ್ತೀವಿ ಸರ್, ತಮಗೆ ಕೇಳ್ತೀವಿ ಸರ್ ನಾ ಮಾತಾಡೋದು.
Okay okay okay, ಕೇಳಿಸ್ತಾ.
ನಮ್ಮ ಕೆಂಚನಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆಂಚನಾಲ ಗ್ರಾಮದಲ್ಲಿ ಇವತ್ತು ರೈಲ್ವೆ ಸ್ಟೇಷನ್ ಹತ್ರ ಮತ್ತು ಏನು ಒಂದು ಮಾರಿಗುಡಿ ದೇವಸ್ಥಾನದ ಹತ್ತಿರ ಎರಡು CC ಕ್ಯಾಮ್ರಾಗಳನ್ನು ಅಳವಡಿಸಿರುವುದು ನಮ್ಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಮತ್ತು ಅಲ್ಲಿನ ಜನರ ಒಂದು ವಾಹನಗಳ ಓಡಾಟ ಅವೆಲ್ಲ ಗಮನದಲ್ಲಿಟ್ಟುಕೊಂಡು ಇವತ್ತು ನಮ್ಮ ರಿಪ್ಪನ್ಪೇಟೆಯ PSI sir ಆದ ಲಿಂಗರಾಜ್ ಅವರು ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ನಾವು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.